ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮ್ಗೆ ಏನು ಹೇಳಕ್ ಹೊರಟಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ನನ್ನ ಸ್ನೇಹಿತರ ಜೊತೆಗೂಡಿ RJ Duniya ಅಂತ ಯೂಟ್ಯೂಬ್ ಚಾನಲನ್ನು ಲಾಂಚ್ ಮಾಡ್ತಾ ಇದ್ದೀವಿ.
ಇದು opening celebration RJ Duniya YouTube channel ಅಂತ ಹೇಳಿ ಬೆಳವಡಿ ಗ್ರಾಮದ ಯುವಕರ ವತಿಯಿಂದ. ಇದು ಹಾಸ್ಯಕ್ಕಾಗಿ, ಲಾಸ್ಯಕ್ಕಾಗಿ, ಯಾರಿಗೂ ಇದು ಮನಸ್ಸಿಗೆ ನೋವು ಮಾಡ್ಲಿಕ್ಕೆ ಅಂತ ಇಲ್ಲ, ಎಲ್ಲ ಬರೀ ಕಾಮಿಡಿಗೋಸ್ಕರ ನಾವು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದೀವಿ. ಎಲ್ಲರೂ ಎಂಜಾಯ್ ಮಾಡ್ರಿ, ಖುಷಿಯಾಗಿರಿ ಅಂತ ಹೇಳಿ. ಇವತ್ತು ಈ ಯೂಟ್ಯೂಬ್ ಚಾನಲ್ ನ ಓಪನ್ ಮಾಡ್ತಾ ಇರೋದ್ರಿಂದ ಎಲ್ಲ ಯುವಕರುಗಳು ಸೇರ್ಕೊಂಡು, ಬೆಳವಡಿ ಗ್ರಾಮದ ಯುವಕರುಗಳು ಸೇರ್ಕೊಂಡು ಇವತ್ತು ಎಲ್ಲರೂ ಕೇಕ್ ಕಟ್ ಮಾಡೋದನ್ನ ಸೆಲೆಬ್ರೇಷನ್ ಮಾಡ್ತಾ ಇದೀವಿ. RJ Duniya YouTube channel ಸೆಲೆಬ್ರೇಷನ್ಗೋಸ್ಕರ cake sponsor ಮಾಡಿದ್ದು LV Venkateshwara bakery and sweets ನ ಮಾಲೀಕರಾದಂತಹ ವೆಂಕಟೇಶ್ ಅವರು. ಧನ್ಯವಾದಗಳು ವೆಂಕಟೇಶ್ ಅವರಿಗೆ. RJ Duniya YouTube channel ಇಂದ ಒಂದು ಚಾಲೆಂಜ್.
ಲೋ ಮಗ, ಎಲ್ಲೋಯ್ತ್ಯಲ್ಲೋ?
ಇನ್ನೊಂದ್ಸಲ ರಿಪೀಟ್ ಮಾಡ್ತೀಯಾ? Please please please.
ನೀನ್ ಕೊಟ್ಟಿರೋ ಆಕ್ಷನ್ಗೆ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ?
ಇನ್ನು ಅವ್ನ್ ಯಾರು ಹಿಡಿಯಕ್ಕಾಗಲ್ಲ ಕಣೋ.
ನೋಡ್ತಿರೋನ್ ಕಣ್ ಹೋಗ್ಬೇಕು, ನಿಂತಿರೋನ್ ಹೊದ್ರೋಗ್ಬೇಕು.
ಅವ್ವ ಅಪ್ಪಾಚಿ.
I love you.
ಇವತ್ತು RJ Duniya YouTube channel ಅಲ್ಲಿ ಒಂದು ಚಾಲೆಂಜ್ ನ ಇಟ್ಕೊಂಡಿದೀವಿ. 1 ಲೀಟರ್ ಬಾಟಲ್ ನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನ ಇಟ್ಕೊಂಡು ಆ ಬಾಟಲ್ ನ ಸ್ಟ್ಯಾಂಡ್ ಮಾಡುವಂತದ್ದು. ಅಕಸ್ಮಾತ್ ಯಾವ ಒಬ್ರು ಚಾಲೆಂಜ್ ಅಲ್ಲಿ ಇರ್ತಕ್ಕಂಥವ್ರು ಸ್ಟ್ಯಾಂಡ್ ಮಾಡ್ಲಿಲ್ಲ ಅಂದ್ರೆ ಅದ್ರ ಬ್ಯಾಕ್ ಸೈಡ್ ಇರ್ತಕ್ಕಂಥ ಯಶವಂತ್ ಅವರು ಬ್ಯಾಟಿಂಗ್ ಅನ್ನ ಮಾಡ್ತಾರೆ. ಅಕಸ್ಮಾತ್ ಯಾರು ಬಾಟಲ್ ನ ಸ್ಟ್ಯಾಂಡಿಂಗ್ ಮಾಡಿ ಕೂರಿಸ್ತಾರೆ ಮಾಡ್ತಾರೆ, ಅವ್ರು ಇಬ್ರು ಸೇರ್ಕೊಂಡು ಅಂಡತ್ರ ಅವ್ರಿಗೆ ಬ್ಯಾಟಿಂಗ್ ಮಾಡ್ತಾರೆ. ಇದು ಇವತ್ತಿನ ಚಾಲೆಂಜ್.
ಮಗ ತೋರ್ಸಲ್ಲಿ.
ಅಯ್ಯೋ ಬಿತ್ತಲ್ಲ, ಬಿದ್ದಿತ್ತು.
ಆಯ್ತು ಆಯ್ತು, ನಿಲ್ಸು. ಹೊಡೆದಿಲ್ಲ, ನಿಲ್ಸು, ಆಯ್ತು. ಕಡೆ ಬರ, ಕೈ ತೆಗೆಯುವ. ಕೈಯ.
ಅಯ್ಯೋ ಬಿತ್ತಲ್ಲ.
ಕೈ ತೆಗಿ, ಹೂವ. ಕೈ ತೆಗಿ, ಹೂವ ಅಲ್ಲ. ಹೂವ, ಹೂವ. ಕೈ ತೆಗಿಲ, ಕೈ ತೆಗಿಲ, ಕೈ ತೆಗಿಲ. ಕೈ ತೆಗಿ, ಕೈ ತೆಗಿ.
ಕಿಟ್ಟಿ ಮೂವಿಲಿ ದರ್ಶನ್ ಅವರು ಪೆಪ್ಸಿ ಬಾಟಲನ್ನ ಕೈಲಿ ಮುಟ್ದಾಗೆ ಮುಚ್ಚಳನ ಓಪನ್ ಮಾಡಿ ಹೇಗೆ ಕೂಲ್ ಡ್ರಿಂಕ್ಸ್ನ ಕುಡಿದ್ರು, ಅದೇ ರೀತಿ ನಮ್ಮ ಹುಡುಗರು ಇವತ್ತು ಆ ಚಾಲೆಂಜನ್ನ ರಿಸೀವ್ ಮಾಡ್ತಾರೆ. ಕೈಲಿ ಮುಟ್ಟಿದಾಗೆ ಆ ಮುಚ್ಚಳನ ಓಪನ್ ಮಾಡಿ 7 ಅಪ್ಪನ್ನ ಅವರು ಕುಡಿತಾರೆ ಅನ್ನೋದನ್ನ ಹೇಗೆ ಅನ್ನೋದನ್ನ ಒಂದು ಇವತ್ತು ಒಂದು ಚಾಲೆಂಜ್ ಆಗಿ ಗೇಮ್ ಆಗಿ ಇವತ್ತು ನಾವು ನಿಮಗೆ ಒಂದು ಶೋ ಮಾಡಿ ತೋರಿಸ್ತಾ ಇದ್ದೀವಿ.
Come on, dude, come on. ಆಯ್ತಾ?
Time up, time up, time up.
ತೆಗಿತಾನ ಅಭಿ, ನಾನು ಕುಡ್ಕತೀನಿ. ಎದ್ದು ತೆಗಲ್ಲ ಬಿಡು.
ಇವತ್ತು RJ Duniya YouTube ಚಾನಲ್ನಿಂದ ಒಂದಷ್ಟು ಕೂಲ್ ಡ್ರಿಂಕ್ಸ್ಗಳನ್ನು ನಾವು ಜೋಡಿಸಿರ್ತೀವಿ. ಆಟ ಆಡುವಂಥವ್ರಿಗೆ ಆ ಕೂಲ್ ಡ್ರಿಂಕ್ಸ್ ಬಾಟಲ್ಸ್ಗಳು ಕಾಣಿಸೋದಿಲ್ಲ. ಇನ್ನೊಂದು 5 ಕೂಲ್ ಡ್ರಿಂಕ್ಸ್ ಬಾಟಲ್ಸ್ಗಳು ಬಾಕ್ಸ್ ಒಳಗಿರ್ತವೆ, ಇನ್ನು 5 ಮಾತ್ರ ಮೇಗಡೆ ಇರ್ತವೆ. ಆ ಕೆಳಗಡೆ ಇರ್ತಕ್ಕಂಥ ಬಾಕ್ಸ್ ಒಳಗಿರ್ತಕ್ಕಂಥ ಕೂಲ್ ಡ್ರಿಂಕ್ ಬಾಕ್ಸ್ಗಳನ್ನ ಇಮೇಜ್ ಮಾಡಿಕೊಂಡು ಅವುಗಳಿಗೆ ಅದೇ ತರದ ಕೂಲ್ ಡ್ರಿಂಕ್ಸ್ಗಳನ್ನ ಸೀರಿಯಲ್ ಆಗಿ ಮೇಗಡೆ ಜೋಡಿಸುವಂತ ಒಂದು ಚಾಲೆಂಜ್ ಅನ್ನ ಇಟ್ಟಿದ್ದೀವಿ. ಈ ಚಾಲೆಂಜ್ ಅಲ್ಲಿ ಯಾರು ಗೆಲ್ತಾರಲ್ಲ ಅವರಿಗೆ 100 ರುಪೀಸ್ ಪ್ರೈಸ್ ಮನಿಯನ್ನ ಇಟ್ಟಿದ್ದೀವಿ.
Wrong
Time is over.
wrong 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 wrong. ಇವ್ರು ವಿನ್ ಆಗ್ಯಾವ್ರೆ, ಇವ್ರು 100 ರೂಪಾಯಿ. ಹಾಂ, ಎಲ್ಲ ಎಲ್ಲ.
ಇದು ಬಲೂನ್ ಟಾಸ್ಕ್ ಅಂತ. ಬಲೂನ್ ನ ಊದ್ಬಿಟ್ಟು ಆ ಬಲೂನ್ ಊದದ ಮೇಲೆ ಕಾಲ್ಗಳ ಮಧ್ಯಕ್ಕೆ ಹಾಕೊಂಡು ಹೊಡೆಯುವಂತದ್ದು ಟಾಸ್ಕ್ ಇದು. ಹೈಯೆಸ್ಟ್ ಯಾರು ಹೊಡಿತಾರಲ್ಲ ಅವ್ರು ವಿನ್ನು, ಯಾರು ಸೋಲ್ತಾನಲ್ಲ ಅವನು 100 ರುಪೀಸ್ ನ ಗೆದ್ದವನಿಗೆ ಕೊಡ್ಬೇಕು. ಇದು ಗೇಮ್. ಇಷ್ಟಾದ್ರೂ ಇರ್ಬೇಕು ಬಲೂನ್ ವೇಟ್. ಓಕೆನಾ? ಗೇಮ್ ಸ್ಟಾರ್ಟ್ ನಾವು.
ಈ ಕಡೆ ಬನ್ನಿ, ಸೈಡ್ ಬನ್ನಿ.
ಏಳು ಸಮ, 7 ಸಮ, 8 ಸಮ.
ಟಾಸ್ಕ್ ಅಲ್ಲಿ ಯಶವಂತ್ ಅವ್ರು ವಿನ್ ಆಗಿದ್ದಾರೆ. ಇದ್ರ ಮುಖಾಂತರ ಗೊತ್ತಾಗಿದ್ದು ನಮ್ಗೆ ಯಶವಂತ್ ಅವ್ರ ಕುಂಡಿ ಸ್ಟ್ರಾಂಗ್ ಆಗಿದೆ ಅಂತ. ಕೊಡು, 100 ರೂಪಾಯಿ ಕೊಡು. ಬಲೂನ್ ಗೇಮು ಬ್ಯಾಕ್ ಸೈಡ್ ಇಂದ ಪುಷ್ ಮಾಡುವಂಥದ್ದು, ಕೈಯಿಂದ ಮುಟ್ಟುವಂತಿಲ್ಲ. ಫಸ್ಟ್ ಯಾರು ಬಲೂನ್ ಹೊಡೆದೋಗುತ್ತಲ್ಲ ಅವ್ರು ಸೋತ್ರು ಅಂತ ಈ ಗೇಮ್ ಆಟ.
ನಾ ಸ್ಟಾರ್ಟ್.
ಉಲ್ಟಾ ಉಲ್ಟಾ ತಿರ್ಕೋಬೇಕು.
ಇಬ್ರು ಉಲ್ಟಾ ತಿರ್ಕೊಂಡ್ರು. ಇಬ್ರು
ಹೊಡಿ, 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 ಹೊಡಿ,
ಬಲೂನ್ ಅಭಿ ಮ್ಯಾಕ್ ಐಕಣೋ.
ಹೊಡಿ, ಹೊಡಿ, ಇದಾಕ ಹೊಡಿ, ಇದಾಕ ಹೊಡಿ. ಹೊಡಿ, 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 ಈಗ.
ನಾನ್ ಮೊದಲು ಓದಿದ್ದೇಡ್ರಿ.
ಇವತ್ತು RJ YouTube channel ಇಂದ ಒಂದು ಚಾಲೆಂಜ್ ಅನ್ನ ಇಟ್ಟಿದೀವಿ. 5 ಕೂಲ್ ಡ್ರಿಂಕ್ಸ್ ಬಾಟಲ್ಸ್ ಗಳನ್ನ ಇಟ್ಟಿರ್ತೀವಿ. ಒಂದೊಂದು ಕೂಲ್ ಡ್ರಿಂಕ್ ಬಾಟಲ್ಸ್ಗೂ ಒಂದು ಸ್ಟ್ರಾ ಇರುತ್ತೆ. ಆ ಸ್ಟ್ರಾ ಮುಖಾಂತರ ಆ ಜ್ಯೂಸನ್ನ ಕುಡಿಯೋದ್ರ ಮುಖಾಂತರ ಈ ಜ್ಯೂಸು ಯಾವ ಕಂಪ್ನಿಯ ಜ್ಯೂಸು ಅಂದ್ರೆ ಫಾರ್ ಎಕ್ಸಾಂಪಲ್ ಸ್ಪ್ರೈಟು, 7 ಅಪ್, ಶಿಪಾನ್, ಸ್ಟಿಂಗ್ ಎಲ್ಲವನ್ನು ಇಟ್ಟಿದ್ದೀವಿ. ಆ ಜ್ಯೂಸ್ ಕುಡಿಯೋದ್ರ ಮುಖಾಂತರ ಇಂಥ ಕಂಪ್ನಿಯ ಜ್ಯೂಸು ಅಂತೇಳಿ ಆ ಜ್ಯೂಸನ್ನ ಐಡೆಂಟಿಫೈ ಮಾಡುವಂಥ ಚಾಲೆಂಜ್ ಅನ್ನ ಇಟ್ಟಿದ್ದೀವಿ. ಯಾರು ಈ ಚಾಲೆಂಜ್ ಅನ್ನ ಗೆಲ್ತಾರಲ್ಲ ಅವ್ರಿಗೆ ನಾವು 100 ರುಪೀಸ್ ಪ್ರೈಸ್ ಮನಿಯನ್ನ ಇಟ್ಟಿದ್ದೇವೆ ಇವತ್ತು.
ಮ್ಯಾಂಗೋ ಮಾಸ.
ಕುಡ್ಕೊ ಪುಟ್ಟಗೆ, ಕುಡ್ಕೊ ಪುಟ್ಟಗೆ, ಕುಡ್ಕೊ, ಹೇಳ್ಬೇಡ. ಹಾ, ಬಿಡ ಹಂಗೆ.
ಮೌಂಟೇನ್ ಡ್ಯೂ.
ಕುಡಿಯಬಿ ಪುಟ್ಟ, ಕುಡಿಯಬಿ. ಹಾ, ಕೆಳಗಡೆ ಮಕ್ಕೋದು ಆಯ್ತು ಬಿಡು.
ನಾನು ಎರಡ್ ಸಲ ಆಗ್ತಾಗ್ಲೇ ಗೊತ್ತಾಯ್ತು.
ಸ್ಟಿಂಗು.
ಇವತ್ತು ಅಪ್ಪು ಉಪ್ಪು ನೀರು.
ಸ್ಪ್ರೈಟ್ ಕಲ್ಲ.
ಅಲ್ಲಿ ಪೇಷಂಟ್ ಬಂದು ನೋಡೋದೇನು
ಮಿರಿಂಡಾ.
ಕೆಲಪ.
ಸ್ಟಿಂಗು. ಸ್ಪ್ರೈಟ್.
ಅಣ್ಣ,
Mountain Dew. Mirinda.
ಸಿಪ್ಪಾನು.
Mountain Dew.
ಇದು ಏನಪ್ಪ?
ನೋಡು ಹಂಗೆ ಬಿಡು.
ಯಾವ್ದು? ಅದು ಹೊಸ್ದಾಗ್ ಬಂದೈತಿಲ್ಲ 20 ರೂಪಾಯಿ.
ಹೇಳ್ಬೇಕು ಸುಮ್ಮನೆ ಹೇಳ್ಬೇಡ. ಅದೇನ್ ಕೇಳಂಗಿಲ್ಲ, ಹೆಸರು ಹೇಳ್ಬೇಕು.
ಅದೇ ಹೆಸರು ಗೊತ್ತಿಲ್ಲ ಕಣ ನನ್ಗೆ. ಅದೇ ಕಣ, ಅದೇ.
ಅದಲ್ಲ ಮೇಂಟೈನ್.
ಆರಂಭಕ್ಕೆ ಯಾರು ಹೇಳ್ತಾನೆ. ಹಿಂಗು
ಸುಮ್ಮನೆ.
ಅದು ಕಣ ಮೆಂಟನ್ನು ಅಂತ ಇದೆಯಲ್ಲ, ಅದೇ.
ನೆಕ್ಸ್ಟ್
ಅದೇ
ಬರೋದೆ ಬರೋ ಹೇಳ್ಬೇಕು.
ರಾಂಗ್.
ಸೆವೆನ್ ಅಪ್ ಹೆಸರು ಗೊತ್ತಿದ್ದಾನೆ ಜೊತೆ.
ಜಾಸ್ತಿನೇ ಹಾಕು. Mango. Mountain Dew. Mango.
Mirinda.
ಮಗ.
Mirinda. Sprite.
ಹಾ, ನೆಕ್ಸ್ಟ್.
ನೀನ್ ಅಲ್ಲೇ ನೋಡ್ತೀನಿ ಸುಮ್ಮ ಕೂಡಿ.
Sting.
ಸುಮ್ಮನೆ ನೋಡ್ತಾ ತಿಂಗಂತೆ.
Sippan. Dew, Mountain Dew.
ನಾವು ಇವತ್ತು ಕೂಲ್ ಡ್ರಿಂಕ್ಸ್ ಚಾನಲ್ ಏನಿತ್ತಲ್ಲ, ಕುಡಿಯುವಂಥದ್ದು ಗುರುತಿಸುವಂಥದ್ದು ಏನು ಚಾಲೆಂಜ್ ಇತ್ತು, ಅದರಲ್ಲಿ ನಮ್ಮ ಲಾಯರ್ ಕಿರಣ್ ಅವರು ಈ ಫಸ್ಟ್ ಪ್ರೈಸ್ ಅನ್ನ ತಗೊಂಡಿದ್ದಾರೆ. ಅವ್ರು ಗೆಲ್ಲೋದ್ರ ಮುಖಾಂತರ ಅವರಿಗೆ ಇವತ್ತು 100 ರುಪೀಸ್ ಪ್ರೈಸ್ ಮನಿಯನ್ನ ಇವತ್ತು ಅವರು ತಮ್ಮದಾಗಿಸ್ಕೊಂಡಿದ್ದಾರೆ.
ಆ ಥರ.
ನಿಮ್ಗಳಿಗೆ ಈ ವಿಡಿಯೋಸ್ ಇಷ್ಟ ಆದ್ರೆ RJ Duniya YouTube ಚಾನಲ್ನ ಎಲ್ಲರೂ ಲೈಕ್ಸ್ ಮಾಡ್ರಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಈ ವಿಡಿಯೋಸ್ಗಳನ್ನ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಿಮ್ಮನ್ನೆಲ್ಲರೂ ನಾವು ಕೇಳ್ಕೊಳ್ತಾ ಇದ್ದೀವಿ.